ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮನೆಯಲ್ಲಿ ಅಲ್ಲೂಲ ಕಲ್ಲೂಲ, ಈ ಕಡೆ ನಾರಾಯಣಾಚಾರ್ಗಳು ಬೆಚ್ಚು ಬಿದ್ದದ್ದು ಯಾಕೆ, ಅತ್ತ ಕಡೆ ರಾಮಾಚಾರಿ ಫ್ಯಾಮಿಲಿ ಎಲ್ಲರೂ ಕೂಡ ಅಣ್ಣಾಜಿ ಹತ್ರ ಲಾಕ್ ಆಗೇ ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಪ್ಲಾನ್ ಮಾಡ್ತಿದ್ದಾನೆ. Because ಮನೇಲಿರ್ತಕ್ಕಂಥ ದೇವಮ್ಮನಿಂದ ಖಂಡಿತವಾಗ್ಲೂ ಏನಾದರೂ ಅನಾಹುತ ಘಟಿಸಬಹುದು ಅಂತ ಹೇಳಿ ಅಂತ ಅನ್ಕೊಂಡಿರ್ತಕ್ಕಂಥ ಆ, ಪಾರಕನ ಭಯ, ಮನೆ ಮಂದಿಯ ಭಯಕ್ಕೆ ಈ ಕಡೆ ರಾಮಾಚಾರಿ ಹತ್ರ ಸೊಲ್ಯೂಷನ್ ಅದ. ಖಂಡಿತವಾಗ್ಲೂ ದೇವಮ್ಮ ಹೊರಗಡೆ ಬಂದ್ರೆ ಮನೆಯವ್ರಿಗೆಲ್ಲ ಸತ್ಯ ಹೇಳ್ತಾರೆ. ಆಗ ಖಂಡಿತವಾಗ್ಲೂ ನಮಗೆ ಸಂಚುಕಾರ, ಖಂಡಿತ ನಮ್ಮ ಪ್ಲಾನ್ ವರ್ಕೌಟ್ ಆಗೋದಿಲ್ಲ, ಸಿಕ್ಕ ಬೀಳ್ತೀವಿ. ಬುದ್ಧಿವಂತಿಕೆಯಿಂದ ಈ ಒಂದು ಭದ್ರಕೋಟೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂಥ ರಾಮಾಚಾರಿ ಬಲದೊಂದಿಗೆ ಬುದ್ಧಿ ಬಲವನ್ನ ಕೂಡ ಯೂಸ್ ಮಾಡೋಕೆ ಮುಂದಾಗ್ತಿದ್ದಾನೆ. ಅದೇ ಕಾರಣಕ್ಕೆ ಇಲ್ಲಿ ಒಂದು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಇತ್ತ ಕಡೆ ಮುರಾರಿನ ನೋಡ್ತಿದ್ದಾಗೆ ರಾಮಾಚಾರಿಗೆ ದೇವಮ್ಮನೆ ನೋಡಿದಾಗ ಆಗತ್ತ, ಅದಕ್ಕೋಸ್ಕರ ಮುರಾರಿನೇ ನೋಡ್ತಾನೆ. ನೋಡು ಮುರಾರಿ, ಆ ಕಡೆಯಿಂದ ಈ ಕಡೆ ಬಾ ಅಂತ ಹೇಳ್ತಾರೆ. ಆ ಕಡೆಯಿಂದ ಈ ಕಡೆ ಓಡಾಡ್ತಾರೆ ಮುರಾರಿ. ಇದ್ರ ನಡುವೆ ಪಾರಕನ ಹತ್ರ ದೇವಮ್ಮ ಅವರು ಹೇಗ್ ನಿಂತ್ಕೋತಾರೆ ಅಂತ ಗೊತ್ತಾ ಅಂದಾಗ ದೇವಮ್ಮ ಅವರು ಸೊಂಟದ ಮೇಲೆ ಕೈ ಹಿಡ್ಕೊಂಡು ನಿಂತ್ಕೋತಾರೆ ಅಂತ ತೋರಿಸ್ತಾರೆ. ಅದನ್ನ ನೋಡಿದ್ದೆ ರಾಮಾಚಾರಿ, ಮುರಾರಿ ನೀನು ಕೂಡ ಅದೇ ರೀತಿ ಕೈ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡು ಅಂತ ಹೇಳಿದಾಗ ಆ ಕಡೆ ಈ ಕಡೆ ಓಡಾಡ್ತಾರೆ. ಅದೇ ರೀತಿಯಾಗಿ ದೇವಮ್ಮನ ರೀತಿನೇ ಕಾಣಿಸ್ತಿದ್ದಾರೆ ರಾಮಾಚಾರಿಗೆ ಮುರಾರಿ. ನನಗೆ ಮುರಾರಿ ನೋಡಿದ್ರೆ ದೇವಮ್ಮ ತಾರನೇ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೋಸ್ಕರ ನಾನೀಗ ಒಂದು ಪ್ಲಾನ್ ಮಾಡ್ತಿದ್ದೀನಿ. ಆ ಪ್ಲಾನ್ ಪ್ರಕಾರವಾಗಿ ಇಲ್ಲಿ ಮುರಾರಿಗೆ ಬೇರೆ ಒಂದು ಸೀರೆ ಕೊಡಿ, ದೇವಮ್ಮ ಉಟ್ಕೊಳ್ಳೋ ಥರನೇ ಸೀರೆ ಆಗಿರ್ಬೇಕು, ಒಡವೆ ಆಗಿರ್ಬೇಕು ಅಂದಾಗ ಅವಳ ಹತ್ರನೇ ಹೋಗಿ ಕಿತ್ಕೊಂಬಂದ್ಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ ಪಾರಕ. ಆ ರೀತಿ ಏನ್ ಬೇಡ, ಅದೇ ರೀತಿ ಇದ್ರೆ ಸಾಕು ಅಂತ ರಾಮಾಚಾರಿ ಹೇಳಿದಕ್ಕೆ ಸರಿ ಆಯ್ತು ಅಂದಾಗ ಇನ್ನೇನ್ ಮಾಡ್ತಿದ್ಯಾ ರಾಮಾಚಾರಿ, ಈಗಿಟ್ಟಿರೋ ಸೀರೆಲೇ ಇರೋಕ್ ಆಗ್ತಿಲ್ಲ ಅಂತದ್ರಲ್ಲಿ ಇನ್ನೊಂದು ಅಯ್ಯೋ ಏನ್ ಮಾಡುದು ಅಂದಾಗ ಏನಿಲ್ಲ ಮುರಾರಿ, ನಾವು ಕಷ್ಟನ ತಗೊಳ್ಳೇಬೇಕಾಗತ್ತೆ, ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ಖಂಡಿತ ಇದರಿಂದ ಆಚೆ ಹೋಗೋದು ಅಸಾಧ್ಯ ಅಂತ ಹೇಳಿದಾಗ ಮುರಾರಿ ಕೂಡ ಒಪ್ಕೋತಾರೆ. ಅದೇ ರೀತಿಯಾಗಿ ಇಲ್ಲಿ ಪಾರಕನ್ ಜೊತೆ ಮುರಾರಿನ ಕಳಿಸಿ ಸೀರೆ ಒಡವೆ ಕೊಟ್ಬಿಡಿ, ನಮ್ಮ ಮುರಾರಿಗೆ ಹಾಕೊಂಡ್ಬಿಡ್ಲಿ ಅಂತ ಹೇಳಿ ಒಂದು ಬಾಂಬ್ ತರ ಮಾಡಿ ರಾಮಾಚಾರಿ ಬಂದು ಅದನ್ನ ಪಾರಕನ್ ಕೈ ಕೊಡ್ತಾರೆ. ನೋಡಿ, ಇದನ್ನ ನೀವು ತಗೊಳ್ಳಿ, ಇದನ್ನ ನೀವು ಹೊರಗಡೆ ಎಸಿರಿ ಟೆರೆಸ್ ಮೇಲಿಂದ, ಆಗ ಇದರಿಂದ ಹೊಗೆ ಬರುತ್ತೆ. ಆ ಒಂದು ಸಮಯದಲ್ಲಿ ಆಲ್ರೆಡಿ ಮುರಾರಿ ಹೊರಗಡೆ ಇರ್ತಾನೆ. ಆ ಟೈಮಲ್ಲಿ ಮುರಾರಿ ಈ ಸೀರೆ ಒಡವೆ ಹಾಕೊಂಡಂತ ಮುರಾರಿ ಒಳಗಡೆ ಬರ್ತಾನೆ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರೆ, ಸಿಕ್ಬಿದ್ರೆ ಏನ್ ಮಾಡುದು ಅಂದಾಗ ರಿಸ್ಕ್ ತಗೊಳ್ಳೇಬೇಕಾಗತ್ತೆ ಅಂತ ಮನೆಯವ್ರಿಗೆ ಹೇಳ್ತಾರೆ ರಾಮಾಚಾರಿ. ತದನಂತರ ಈ ಕಡೆ ಚಾರು ಮೇಡಮ್ ಹಾಗೆ ರೀ ರುಕ್ಮಿಣಿ ಮತ್ತೆ ಅಮ್ಮ ಮೂವರು ಕೂಡ ರೂಮಲ್ಲೇ ಇರಿ, ಯಾವುದೇ ಕಾರಣಕ್ಕೂ ಮಲ್ಕೋಬೇಡಿ, ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಆಚೆ ಕೂಡ ಬರಬೇಡಿ ಅಂತ ರಾಮಾಚಾರಿ ತಾಕೀತ್ ಮಾಡ್ತಾರೆ. ಸರಿ ಆಯ್ತು ಅಂತ ಪಾರಕ ಮುರಾರಿನ ಕರ್ಕೊಂಡು ಅಲ್ಲಿಂದ ಹೋಗ್ತಿದ್ದಾಗ ಇತ್ತ ಕಡೆ ಅಣ್ಣಾಜಿ ಮತ್ತೆ ಅವರ ಹೆಂಡತಿ ಬರ್ತಾರೆ. ಅವರನ್ನ ನೋಡ್ದಂತ ಇಲ್ಲಿ ಚಾರು ಅತ್ತೆ ಮೇಲೆ ರೇಗೋಕ್ ಶುರು ಮಾಡ್ಬಿಡ್ತಾರೆ. ಏನ್ರಿ ಗೊತ್ತಾಗೋದಿಲ್ವಾ, ಎಷ್ಟ್ ಸತಿ ಹೇಳೋದು ಅಡುಗೆಗೆ ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡಿ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ವಾ ನಿಮ್ಗೆ ಅಂತ ಹೇಳಿ ಜಾನಕಿ ಅಮ್ಮನ ಮೇಲೆ ರೇಗ್ತಿದ್ರೆ ಈ ಕಡೆ ರಾಮಾಚಾರಿ ಜಾನಕಿ ಅಮ್ಮ ಇಬ್ರು ಕೂಡ ಏನಪ್ಪ ಚಾರು ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡು ಗಾಬರಿ ಆಗ್ತಿದ್ದಾರೆ. ಅಷ್ಟರಲ್ಲಿ ಬಂದಿದ್ದೆ ಅಣ್ಣಾಜಿ ಅವರು, ಏನ್ ಮಾಡ್ತಿದ್ದೀರಾ ನೀವು, ಯಾಕಮ್ಮ ಜಗಳ ಮಾಡ್ತಿದ್ಯಾ ಆ ಡಾಕ್ಟ್ರಮ್ಮ ಅಂತ ಕೇಳ್ತಿದ್ರೆ, ಇನ್ನೇನು ಸರ್ ಇವ್ರಿಗೆ ಹೇಳಿದ್ದೆ ನಾನು ಖಾರ ಉಪ್ಪು ಎಲ್ಲ ಕಡಿಮೆ ಮಾಡಿರಿ, ರುಕ್ಮಿಣಿಗೆ ತುಂಬಾ ತೊಂದರೆ ಆಗ್ಬೋದು, ಆಮೇಲೆ ಆರೋಗ್ಯ ಕೈ ಕೊಟ್ರೆ ಏನ್ ಮಾಡುದು ಅಂತ. ಆದ್ರೆ ಇವರು ಕೇಳ ಇಲ್ಲ ನೋಡಿ, ಏನ್ ಮಾಡಿದ್ದಾರೆ, ಮತ್ತೆ ಖಾರ ಖಾರವಾಗಿ ಊಟ ಮಾಡಿದ್ದಾರೆ, ಅಡ್ಗೆ ಮಾಡಿದ್ದಾರೆ, ಅದನ್ನ ರುಕ್ಮಿಣಿ ತುಂಬಾ ರುಚಿಯಾಗಿದೆ ಅಂತ ತಿಂದು ಬಿಟ್ಟಿದ್ದಾಳೆ. ಅದರಿಂದ ಹೆಚ್ಚು ಕಡಿಮೆ ಆದ್ರೆ ಆರೋಗ್ಯ ಹಾಳಾದ್ರೆ ಏನ್ ಮಾಡ್ಬೇಕು ಅಂದಾಗ, ನೋಡಮ್ಮ ಚ ನೋಡಮ್ಮ ಅಡ್ಗೆ ಅಮ್ಮ, ಖಂಡಿತ ನೀನ್ ತುಂಬಾ ರುಚಿಯಾಗಿ ಊಟ ಮಾಡಿದ್ಯಾ, ಆದ್ರೆ ಆ ಹುಡುಗಿಗೆ ಖಾರ ಉಪ್ಪು ಸ್ವಲ್ಪ ಕಡಿಮೆ ಮಾಡಿ ಮಾಡಮ್ಮ ಅಂತ ಹೇಳ್ತಾರೆ. ತದನಂತರ ಅವ್ರು ಹೋಗ್ತಿದ್ದಾಗ ಈ ಕಡೆ ಚಾರು, ಯಾಕತ್ತೆ ಏನಪ್ಪಾ ನನ್ ಸೊಸೆ ಚಾರು ಇದ್ದಕ್ಕಿದ್ದಂಗೆ ರೇಗೋಕ್ ಶುರು ಮಾಡ್ಬಿಟ್ಲಲ್ಲ ಅಂತ ಭಯ ಆಗೋಯ್ತಾ ನಿಮ್ಗೆ ಅಂದಾಗ, ಹೌದು ಇನ್ನೇನು ಆಲ್ ಆಫ್ ಎ ಸಡನ್ ಈ ರೀತಿ ರೇಗೋಕ್ ಶುರು ಮಾಡಿದ್ರೆ ಭಯ ಆಗೋದಿಲ್ವಾ ನಮ್ಗೆ ಅಂತ ಜಾನಕಿ ಅಮ್ಮ ಹೇಳ್ತಿದ್ದಾರೆ. ಅವ್ರು ಬಂದ್ಬಿಟ್ರು, ನಾವು ಪದೇ ಪದೇ ಈ ರೀತಿ ಆಲ್ರೆಡಿ ಎಷ್ಟೋ ಬಾರಿ ಸಿಕ್ಬಿದ್ದಿದ್ದೀವಿ, ಆಮೇಲೆ ನಾವೆಲ್ಲ ಒಂದೇ ಗ್ರೂಪ್ ಅಂತ ಗೊತ್ತಾಗ್ಬಿಟ್ರೆ ಅದಕ್ಕೆ ಅನುಮಾನ ಬರಬಾರ್ದು ಅಂತ ನಾನು ನಿಮ್ಮ ಮೇಲೆ ರೇಗೋಕ್ ಶುರು ಮಾಡ್ದೆ. ನೋಡಿ ಅತ್ತೆ, ನನಗಂತೂ ಅತ್ತೆ ಜೊತೆ ಜಗಳ ಮಾಡದಿರೋ ಸೊಸೆ ಅನ್ನೋ ಹೆಸರನ್ನು ತಗೊಳಕ್ಕಂತೂ ಏನು ಇಷ್ಟ ಇಲ್ಲ, ಹಾಗಾಗಿ ಅತ್ತೆ ಸೊಸೆ ನಡುವೆ ಈ ಥರ ಜಗಳ ನಡೀತಾ ಇರಬೇಕು ಅಂತ ಅಲ್ಲೂ ಕೂಡ ಚಾರು ಜೋಕಟ್ ಮಾಡ್ತಿದ್ದಾಳೆ ಅತ್ತೆ ಜೊತೆ. ನಂತರ ಅತ್ತೆ ಮತ್ತೆ ರುಕ್ಮಿಣಿನ ಕರ್ಕೊಂಡು ಚಾರು ಒಳಗಡೆ ಹೋಗ್ತಾಳೆ. ಇತ್ತ ಕಡೆ ರಾಮಾಚಾರಿ ತಮ್ಮ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಅದರ ನಡುವೆ ಇತ್ತ ಕಡೆ ಪಾರಕ ಅವರ ಪ್ಲಾನ್ ಅನ್ನ ಪ್ರಕಾರವಾಗಿ ಒಂದು ಬಾಂಬ್ ತರ ರೆಡಿ ಮಾಡಿ ರಾಮಾಚಾರಿ ಕೊಟ್ಟದ್ದನ್ನ ಮೇಲ್ಗಡೆಯಿಂದ ಕೆಳಗಡೆ ಬಿಸಾಡ್ತಾರೆ. ಅದು ಬಿಸಾಡ್ತಿದ್ದಾಗೆ ಡಮಾರೊಂದು ಎಲ್ಲಾ ಕಡೆ ಸೌಂಡ್ ಬಂದಿದ್ದೆ, ಹೊಗೆ ಬಂದ್ಬಿಡುತ್ತೆ. ಈ ಕಡೆ ಹೊರಗಡೆ ಇರೋ ಸಂದೀಪ್ ಗ್ಯಾಂಗ್ ಎಲ್ಲ ಏನಪ್ಪಾ ಇದು, ಏನಾಯ್ತು ಅಂತ ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ. ಯಾರೋ ಬಂದಿರ್ಬೋದು, ಏನೋ ಆಗ್ತಿರ್ಬೋದು, ಇದೆಲ್ಲ ಚಂದ್ರಪ್ಪನ ಕತೆನೇ ಇರ್ಬೇಕು, ಅವನೇ ಏನೋ ಪಕ್ಕಾ ಪ್ಲಾನ್ ಮಾಡ್ತಿದ್ದಾನೆ ಅನ್ಕೊಂಡಿದ್ದೆ. ಎಲ್ಲಾ ಕಡೆ ಹುಡ್ಕಾಡ್ತಿದ್ದಾರೆ ಹುಡ್ಕಾಡ್ತಿದ್ದಾರೆ. ಆದ್ರೆ ನಡುವೆ ಮನೇಲಿ ಕರೆಂಟ್ ಕೂಡ ಹೋಗುತ್ತೆ. ಹೋಗಿದ್ದೆ ಪಕ್ಕಾ ಪ್ಲಾನ್ ಆಗಿದೆ, ಏನೋ ಮಾಡ್ತಿದ್ದಾರೆ ಮಸ್ಲತನ ಅನ್ಕೋತಿದ್ದಾಗೆ ದೇವಮ್ಮನ್ ರೀತಿ ಸೀರೆ ಉಟ್ಟಿರ್ತಕ್ಕಂಥ ಮುರಾರಿ ದೇವಮ್ಮನ್ ರೀತಿಯಲ್ಲಿ ಪಾಸ್ ಆಗೋಕೆ ಮುಂದಾಗ್ತಾರೆ. ರೌಡಿಗಳೆಲ್ಲ ತನ್ನ ಕಡೆ ಸೆಳ್ಕೊಳ್ಳೋ ಕಾರಣಕ್ಕೆ ಅವರೇ ಒಂದು ಕಲ್ಲನ್ನ ಎಸೆಯೋದು ಮುಖಾಂತರ ಅವರ ಗಮನ ಎಲ್ಲ ತನ್ನ ಕಡೆ ಸೆಳ್ಕೋತಾರೆ. ಯಾರೋ ಹೆಂಗಸು ಮನೆ ಒಳಗಡೆ ಹೋಗ್ತಿದ್ದಾಳೆ, ಯಾರಿರ್ಬೋದು ಬನ್ನಿ ಹೋಗೋಣ ಅಂತ ಸಂದೀಪ್ ಗ್ಯಾಂಗ್ ಹೋಗ್ತಾ ಇದ್ರೆ ಅಷ್ಟರಲ್ಲಿ ಮುರಾರಿ ಓಡ್ಕೊಂಡು ಹೋಗ್ತಾರೆ. ಅಲ್ಲೇ ರಾಮಾಚಾರಿ ಡೋರ್ ಓಪನ್ ಮಾಡಿ ನಿಂತಿರ್ತಾರೆ. ಮುರಾರಿ ಹೋಗ್ತಿದ್ದಾಗೆ ಡೋರ್ ಲಾಕ್ ಹಾಕ್ಬಿಡ್ತಾರೆ. ನಂತರ ಹೋಗು ಹೋಗು ಅಂತ ಔಸ್ಕು ಅಂತ ಮುರಾರಿನ ಕಳಿಸ್ಬಿಡ್ತಾರೆ ರಾಮಾಚಾರಿ. ಅವರು ಕೂಡ ಒಂದ್ ಕಡೆ ಔಸ್ಕೊಂಡ್ರೆ ಈ ಕಡೆ ಸಂದೀಪ್ ಗ್ಯಾಂಗ್ ಅಣ್ಣಾಜಿ ಅಣ್ಣಾಜಿ ಡೋರ್ ಓಪನ್ ಮಾಡಿ ಯಾರೋ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರುಕ್ಮಿಣಿ ತುಂಬಾ ಭಯಗ್ರಸ್ತಳಾಗಿದ್ದಾಳೆ. ಯಾಕೆ ಇಷ್ಟೊಂದು ಭಯ ಪಟ್ಕೊಂಡಿದ್ಯಾ ಅಂದಾಗ ಅದು ನನ್ನಿಂದ ನಿಮ್ಗೆಲ್ಲ ತೊಂದರೆ ಹೊರಟ್ಬಿಡಿ ಅಂತ ಹೇಳ್ತಿದ್ರೆ ಈ ಕಡೆ ಚಾರು, ನಿಜವಾಗ್ಲೂ ನೀನ್ ನಮ್ ಕಿಟ್ಟಿನ ಇಷ್ಟಪಟ್ಟಿದ್ಯಾ, ಏನ್ ಪದೇ ಪದೇ ಹೋಗ್ಬಿಡಿ ಹೋಗ್ಬಿಡಿ ಅಂತಿದ್ಯಾ, ನಿಜ ಹೇಳ್ತಿದೀವಿ ನಿನ್ನೆ ಕರ್ಕೊಂಡು ಹೋಗೋಕೆ ಬಂದಿರೋದು ಅಂದಾಗ ನಿನ್ಗೆ ಕಿಟ್ಟಿ ನೋಡ್ಬೇಕು ಅಂತ ಇಷ್ಟ ಇಲ್ವಾ ಅಂದಾಗ ಇಷ್ಟ ಇದೆ, ಆದ್ರೆ ನನ್ನಿಂದ ನಿಮ್ಗೆಲ್ಲ ತೊಂದರೆ ಆಗ್ತದೆ ಅಲ್ವಾ ಅಂತ ರುಕ್ಮಿಣಿ ಹೇಳೋದಕ್ಕೆ ಆ ರೀತಿ ಏನೂ ಇಲ್ಲ ತೊಂದರೆ ಅಂತಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಹೇಗಕ್ಕ ಇಷ್ಟು ಧೈರ್ಯವಾಗಿದ್ದೀರಾ ಅಂದಾಗ ಹೇಗ್ ಧೈರ್ಯವಾಗಿದ್ದೀನಿ ಅಂದ್ರೆ ಹೋಗಿರೋದು ನನ್ನ ಗಂಡ, ನನ್ನ ಗಂಡ ಹೋಗಿದ್ದಾನೆ ಅಂದ್ಮೇಲೆ ಪಕ್ಕಾ ಕೆಲಸ ಆಗೇ ಆಗತ್ತ. ಜೊತೆಗೆ ನಮಗೆಲ್ಲ ನಿನ್ನನ್ನು ಕರ್ಕೊಂಡೋಗಿ ಕಿಟ್ಟಿ ಮುಂದೆ ಸರ್ಪ್ರೈಸ್ ಕೊಡಬೇಕು ಅಂತ ಆಸೆ ಇದೆ. ಆ ಒಂದು ಕ್ಷಣಕ್ಕೆ ಎಕ್ಸೈಟ್ಮೆಂಟ್ ಆಗಿದ್ದೀವಿ ಗೊತ್ತಾ, ನೀನೇನು ಯೋಚನೆ ಮಾಡಬೇಡ ಅಂತ ಚಾರು ರುಕ್ಮಿಣಿಗೆ ಸಮಾಧಾನ ಹೇಳ್ತಾರೆ. ತದನಂತರ ಈ ಕಡೆ ಅಣ್ಣಾಜಿ ಕೂಡ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಅವರ ತಮ್ಮ ಆನಂದ್ ಕೂಡ ಯೋಚನೆ ಮಾಡ್ತಿದ್ದಾರೆ, ಅವರಿಬ್ರು ಹೆಂಡತಿರು ಕೂಡ ಯಾಕೆ ಯೋಚನೆ ಮಾಡ್ತಿದ್ರ ಅಂತಿದ್ರೆ ಮದ್ವೆ ಹತ್ರ ಬರ್ತದೆ, ಆದ್ರೆ ಮದ್ವೆ ಮನೆ ಕಳೆ ಇಲ್ಲ, ಏನೋ ಆಗ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ ಇಬ್ರು ಕೂಡ ಹೇಳ್ತಿದ್ರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ, ನಾಳೆ ನಮ್ಮ ಹುಡುಗ ಬರ್ತಿದಾನಲ್ವಾ, ಅವನ್ ಮುಂದೆ ಯಾರು ಕೂಡ ನಿಲ್ಲೋಕ್ ಸಾಧ್ಯ ಇಲ್ಲ, ಬಲ ಭೀಮ ಅವನು ಅಂತ ಹೇಳ್ತಿದ್ದಾರೆ. ಆಮೇಲೆ ಅವಳಿಗೆ ಏನಾದ್ರೆ ನಮ್ಗೇನು ಸತ್ರೇನು ಬದುಕಿದ್ರೇನು ಆಸ್ತಿ ಅಷ್ಟು ಸಿಗ್ಬೇಕಲ್ವಾ ಅಂತ ಹೇಳಿ ಇಬ್ರು ಶಾಂತ ಮತ್ತೆ ಇನ್ನೊಬ್ರು ಇಬ್ರು ಕೂಡ ಅವ್ರವ್ರ ಗಂಡಂದಿರಿಗೆ ಹೇಳ್ತಾರೆ. ಅದ್ರ ನಡುವೆ ಸಂದೀಪ್ ಹೊರಗಡೆ ಕಿರ್ಚ್ಕೋತಿರೋದ್ರಿಂದ ಅಣ್ಣಾಜಿ ಹೊರಗಡೆ ಬರ್ತಾರೆ. ಏನಾಯ್ತು ಏನು ಅಂದಾಗ ಯಾರೋ ಒಳಗಡೆ ಬಂದಾಗಾಯ್ತು ಹೆಂಗ್ಸು ಅಂತಿದ್ದಾರೆ. ಏನ್ ಮಾತಾಡ್ತಿದ್ರೆ, ಎಲ್ಲಿ ಹೋಗಿದ್ರೆ ನೀವೆಲ್ಲ, ಕತ್ತೆ ಮೇಯ್ಸಕ್ ಹೋಗಿದ್ರ ಅಂತ ಹೇಳ್ತಿದ್ರೆ, ಇಲ್ಲ ಏನೋ ಬಾಂಬ್ ಹಾಕ್ದಾಗ ಆಯ್ತು, ಯಾರು ಇರ್ಬೋದು ಅಂತ ಹೋದ್ರೆ ಅತ್ತ ಕಡೆಯಿಂದ ಯಾವ್ದೋ ಹೆಂಗಸು ಮನೆ ಒಳಗಡೆ ನುಗ್ಬಿಟ್ಲು ಅಂತಿದ್ದಾರೆ. ಹೌದಾ, ಹೋಗಿ ಆನಂದ ನಾನು ಬಂದೂಕ್ ತಗೊಂಬ, ಯಾರಾದ್ರೂ ಪಿತೂರಿ ಮಾಡ್ತಿದ್ದಾರೆ ಅಂತ ಗೊತ್ತಾದ್ರೆ, ಯಾರಾದ್ರೂ ಒಳಗಡೆ ನುಗ್ಗಿದ್ದಾರೆ ಅನ್ನೋದು ಗೊತ್ತಾದ್ರೆ ಅವ್ರನ್ನ ಖಂಡಿತ ಇದೇ ಒಂದು ಪಿಸ್ತೂಲಿಂದ ಗುಂಡನ್ನ ಆರಿಸ್ಬಿಡ್ತೀನಿ, ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಬದುಕು ಉಳಿಸೋದಿಲ್ಲ ಅಂತಿದ್ರೆ ಈ ಕಡೆ ರಾಮಾಚಾರಿ ಏನಪ್ಪಾ ಅನ್ಕೊಂಡಿದ್ ಪ್ಲಾನ್ ವರ್ಕೌಟೇ ಆಗ್ತಿಲ್ವಲ್ಲ, ಅನ್ಕೊಂಡಿದ್ದೇವೇನೋ ಮತ್ತೊಂದು ಆಗ್ತಿದ್ಯಲ್ಲ, ಮುರಾರಿ ಹೋಗಿ ಸ್ಟೋರ್ ರೂಮಲ್ಲಿ ಸಿಕ್ಕಾಕೊಂಡಲ್ಲ, ಏನ್ ಮಾಡುದು ಅನ್ಕೊಂಡು ರಾಮಾಚಾರಿ ವರಿ ಮಾಡ್ಕೋತಾ ಇದ್ರೆ ಆ ಕಡೆ ಮುರಾರಿ ದೇವಮ್ಮ ಇರ್ತಕ್ಕಂಥ ಸ್ಟೋರ್ ರೂಮ್ಗೆ ಹೋಗಿ ಲಾಕ್ ಆಗ್ಬಿಟ್ಟಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಅವರ ಕುಟುಂಬದ ಫೋಟೋ ಕೆಳಗಡೆ ಬಿದ್ದು ಒಡೆದೋಗುತ್ತೆ. ಅದನ್ನ ನೋಡದೆ ಕೋದಂಡ ನಾರಾಯಣಾಚಾರ್ಗಳು ಗಾಬರಿ ಆಗ್ತಿದ್ದಾರೆ. ಈ ಕಡೆ ಕಿಟ್ಟಿ ಮುಂದೆ ಎಲ್ಲ ಸತ್ಯ ಗೊತ್ತಾಗ್ತಿದ್ದಾಗೆ ಕಿಟ್ಟಿ ಕೂಡ ಅದೇ ರಾಂಪುರಕ್ಕೆ ರಾಮದುರ್ಗಕ್ಕೆ ಹೋಗೋದಕ್ಕೆ ಮುಂದಾಗೋ ಮುಂದಾಗ್ತಿದ್ದಾರೆ. ಅಲ್ಲಿ ಇಡೀ ಕುಟುಂಬ ಸಂಕಷ್ಟಕ್ಕೆ ಸಿಕ್ಕಾಕುತ್ತಿದ್ದಾಗೆ ಕಿಟ್ಟಿಯ ಆಪದ್ ಬಾಂಧವನಾಗೆ ಎಂಟ್ರಿ ಕೊಟ್ಟಿದ್ದೆ ಎಲ್ರನ್ನ ಕೂಡ ಕಾಪಾಡ್ತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.